ದೀಪ ನರ್ಸಿಂಗ್ ಹೋಮ್ ರಸ್ತೆ ಪೊಲೀಸ್ ಕ್ವಾರ್ಟರ್ಸ್ ಹತ್ತಿರ ಇರುವ ಅಂಬೇಡ್ಕರ್ ವಸತಿ ನಿಲಯವು ಅವ್ಯವಸ್ಥೆಯಿಂದ ಕೂಡಿದ್ದು, ಇದನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಿ ಭೀಮ್ ಬ್ರಿಗೇಡ್ ವತಿಯಿಂದ ಚಿಕ್ಕಮಗಳೂರು ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಭೀಮ್ ಬ್ರಿಗೇಡ್ ಅಧ್ಯಕ್ಷರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಮಳೆಗಾಲ ಬಂದರೆ ಕೊಠಡಿಗಳೆಲ್ಲ ಕೆರೆಗಳಂತಾಗಿ ಜಲಪಾತದಂತೆ ಹರಿಯುತ್ತದೆ. ಅಕ್ಕಿ ಮೂಟೆ, ಕಂಪ್ಯೂಟರ್ ಕೊಠಡಿ, ಶಾಲಾ ಕೊಠಡಿ ಹಾಗೂ ಪ್ರಿನ್ಸಿಪಲ್ ಚೇಂಬರ್ ಸಹ ನೀರಿನಿಂದ ಆವೃತವಾಗುತ್ತದೆ. ಇದರ ಪಕ್ಕದಲ್ಲಿ ಸಿಮೆಂಟ್ ಫ್ಯಾಕ್ಟರಿ ಸಹ ಇದ್ದು, ಬೇಸಿಗೆ ಬಂದರೆ ಸಂಪೂರ್ಣ ಧೂಳುಮಯವಾಗುತ್ತಿದ್ದು, ಇದರಿಂದ ಮಕ್ಕಳಿಗೆ ತುಂಬಾ ಕಾಯಿಲೆಗಳು ಉಂಟಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಉದಾಹರಣೆಗಳು ಸಹ ಇವೆ ಎಂದು ಹೇಳಿದರು.
ಇವತ್ತು ನಾವು ಚಿಕ್ಕಮಗಳೂರಿನ ಆಲ್ದುರ್ದ ಆಲ್ದೂರ್ದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಸತಿ ಶಾಲೆ ಈಗ ಏನು ಬೈಪಾಸ್ ಕಲ್ಯಾಣ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಇದೆ. ಅಲ್ಲಿ ಇರ್ತಕ್ಕಂಥ ವಸತಿ ಶಾಲೆ ಅವ್ಯವಸ್ಥೆಯಿಂದ ಕೂಡಿದೆ. ಅಲ್ಲಿ ಬಾಡಿಗೆದಾರರು ಒಂದು ಒಂದು ಲಕ್ಷದ ತೊಂಬತ್ತ ಏಳು ಸಾವಿರ ರೂಪಾಯಿ ತಿಂಗಳ ಬಾಡಿಗೆ ತೊಗೊಳ್ತಾರೆ. ಆದರೆ ಯಾವುದೇ ಮೂಲ ಸೌಕರ್ಯಗಳು ಅಲ್ಲಿರೋದಿಲ್ಲ. ಇದನ್ನು ನಾವು ಈ ಹಿಂದೆ ಪ್ರತಿಭಟನೆ ಮಾಡಿದ್ವಿ, ಪ್ರೆಸ್ ಮೀಟ್ ಮಾಡಿದ್ವಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಸಹ ನಾವು ದೂರು ನೀಡಿದ್ವಿ. ಯಾವುದೇ ಸಹಾಯತ ಅಲ್ಲಿ ಮೂಲ ಸೌಕರ್ಯನೂ ಕೊಡ್ತಾ ಇಲ್ಲ. ಮಳೆಗಾಲ ಬಂತು ಅಂತೇಳಿದ್ರೆ ಅದು ಕೆರೆಗಳಾಗತ್ತೆ, ಮನೆ ಒಳಗಡೆ ಬಿಲ್ಡಿಂಗ್ ಒಳಗೆ ಕೆರೆ ಆಗತ್ತೆ, ಮತ್ತು ಜ ಮಿನಿ ಜಲಪಾತ ಆಗಿ ನೀರು ಹರಿತಿರತ್ತೆ. ಸ್ಟೋರ್ ರೂಮ್ ಅಕ್ಕಿ ಆಗಿರಲಿ, ಪುಸ್ತಕ ಆಗಿರಲಿ, ಪ್ರಿನ್ಸಿಪಾಲ್ ಚೇಂಬರೆಲ್ಲ ತುಂಬಿಕೊಂಡಿದೆ. ಅದಕ್ಕೆ ಫೋಟೋ ಸಮೇತ ನಾವು ದಾಖಲೆ ಕೊಟ್ಟು ಇವತ್ತು ಎ ಸಿ ಆಫೀಸಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಹಾಗೆಯೇ ಈ ಕಟ್ಟಡನ ಮೂಲ ಸೌಕರ್ಯ ಕಲ್ಪಿಸಿಕೊಡಿ ಅಂದ್ರೂ ಕಲ್ಪಿಸ್ಕೊಟ್ಟಿಲ್ಲ. ಹಾಗೆ ಬೇಸಿಗೆಗಾಲ ಬಂತು ಅಂದರೆ ಪಕ್ಕದಲ್ಲೇ ಇಟ್ಕೆ ಫ್ಯಾಕ್ಟ್ರಿ ಇದೆ, ಧೂಳಿಂದ ತುಂಬ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇದೆ. ಮಕ್ಕಳುಗಳು ಕಾಯಿಲೆ ಬಿದ್ದಿದ್ದಾವೆ, ಆಸ್ಪತ್ರೆಗೆ ಸೇರಿಸಿರ್ತಾರೆ, ಸೀರಿಯಸ್ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಚಳಿಗಾಲ ಬಂದರೆ ಕಿಟಕಿ ಬಾಗಿಲುಗಳೆಲ್ಲ ಒಡೆದೋಗಿದ್ದಾವೆ, ಗಾಳಿ ಶೀತದಿಂದ ಮಕ್ಕಳು ಬಳಲ್ತಾ ಇದ್ದಾವೆ. ಆದ್ರೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಸಮಾಜ ಕಲ್ಯಾಣ ಅಧಿಕಾರಿ ಮಾಲತಿ ಅವರು ನೇರವಾಗಿ ಅವರ ಜೊತೆ ಕೈ ಜೋಡಿಸ್ಯಾರ ಅಂತೇಳಿ ನಮಗೆ ಅನುಮಾನ ಬರ್ತಿದೆ. ಮೊನ್ನೆ ಒಂದು ಹುಡುಗಿಗೆ ಪಾಪ ಹೆಣ್ಮಗು ಮೇಲಿಂದ ರಾಡ್ ಬಿದ್ದು ತುಂಬ ಸೀರಿಯಸ್ ಆಗಿ ಅಡ್ಮಿಟ್ ಆಗಿತ್ತು. ಇದ್ಯಾವುದೂ ಗಮನಿಸದೆ ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಇವರು ಆ ಹಾಸ್ಟೆಲ್ನ ಬಳಸ್ಕೊಂತ ಇದ್ದಾರೆ. ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು, ಎಸ್ ಸಿ ಎಸ್ ಟಿ ಪಂಗಡಕ್ಕೆ ಇಷ್ಟು ಕೋಟಿ ದುಡ್ಡು ಇಟ್ಟಿದ್ದೀನಿ, ಅಷ್ಟು ಕೋಟಿ ದುಡ್ಡು ಇಟ್ಟಿದ್ದೀನಿ, ಆ ದುಡ್ಡು ಎಲ್ಲಿ ಹೋಗ್ತಿದೆ? ಯಾವುದೇ ಮಕ್ಕಳಿಗೂ ಸಿಗ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಅದು ಮಧ್ಯವರ್ತಿಗಳು ತಿಂತಾ ಇದ್ದಾರೆ.
ಆಫೀಸರ್ಸ್ಗಳು ತಿಂತಾ ಇದ್ದಾರೆ. ಇಂಥ ಅವ್ಯವಹಾರಗಳನ್ನ ಖಂಡಿಸಿ ನಾವು ಇವತ್ತು ಆ ಬಿಲ್ಡಿಂಗ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಹೇಳ್ಬಿಟ್ಟು, ಸ್ಥಳಾಂತರ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ.
ನಾವು ಹಿಂದೆ ಸುಮಾರು ಮನವಿಗಳನ್ನ ಕೊಟ್ಟಿದ್ವಿ. ಏನು ಅಂಬೇಡ್ಕರ್ ವಸತಿ ಶಾಲೆ ಇದೆ ಆಲ್ದೂರು, ಅದರ ಬಿಲ್ಡಿಂಗ್ ಕೂಡ ಸರಿ ಇಲ್ಲ. ಮತ್ತು ಅಲ್ಲಿ ನಡೆದಂಥ ಅವ್ಯವಹಾರದ ಬಗ್ಗೆ ನಾವು ಮಾನ್ಯ ವಿಭಾಗೀಯ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಸಮಾಜ ಕಲ್ಯಾಣ ಇಲಾ- ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ. ಏನು ಆ ಬಿಲ್ಡಿಂಗಲ್ಲಿ ಯಾವುದೇ ಕೂಡ ಒಂದು ವ್ಯವಸ್ಥೆ ಇಲ್ಲ. ಇವತ್ತು ಸರ್ಕಾರ ಹೇಳುತ್ತೆ, ನಮ್ಮ ಹರೀಶ್ ಮಿತ್ರ ಅವರು ನಾವು ಹೇಳ್ದಂಗೆ ಎಸ್ ಸಿ ಎಸ್ ಟಿಗೆ ಎಷ್ಟು ಸಾವಿರ ಕೋಟಿ ಮತ್ತು ಅದೆಲ್ಲೋ ಆಯಿತು ದುಡ್ಡು. ನಾವು ಈಗಲೇ ಕೂಡ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಅದರ ಬಗ್ಗೆ ಕ್ರಮ ವಹಿಸಿ ಅದನ್ನು ಸರಿಪಡಿಸ್ತಿಲ್ಲ ಅಂದರೆ ನಾವು ಜಿಲ್ಲಾ ಪಂಚಾಯಿತಿಯ ಏನು ಸಮಾಜ ಕಲ್ಯಾಣ ಅಧಿಕಾರಿಯವರ ಕಚೇರಿ ಮುಂದೆ ಎಲ್ಲ ದಲಿತ ಸಂಘಟನೆಗಳು ಸೇರಿ ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗ್ತದೆ ಅಂತೇಳಿ ಈ ಭೂಮಿಕೆ ಚಾನಲ್ ಮುಖಾಂತರ ನಾವು ತಿಳಿಸ್ತೀವಿ.
ಏನು ನಾವು ಜಿಲ್ಲಾಧಿಕಾರಿ ಕಚೇರಿ ಅಲ್ಲ ಎ ಸಿ ಅವರಿಗೆ ಒಂದು ಇವತ್ತು ಸಂಪೂರ್ಣ ತನಿಖೆ ಮಾಡಿಸಿ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ. ಎಲ್ಲರೂ ಎಲ್ಲ ಒಕ್ಕೂಟ, ಹಿಂದುಳಿದ ವರ್ಗ ಒಕ್ಕೂಟ, ದಲಿತ ಸಂಘಟನೆ ಎಲ್ಲ ಕೊಟ್ಟಿದ್ದೀವಿ. ಒಂದು ವೇಳೆ ಏನಾದ್ರು ಮಾಡಲಿಲ್ಲ ಅಂದರೆ ಲೋಕಾಯುಕ್ತ ತನಿಖೆಗೆ ನಾವು ಮುಂದೆ ಅಲ್ಲಿ ತನಿಖೆ ಮಾಡಿ ನಮಗೆ ನ್ಯಾಯ ಸಿಗಬೇಕಂತೇಳಿ ಮುಂದಿನ ಹೋರಾಟ ಮಾಡ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ, ಡಿಎಸ್ಎಸ್ ಡಾಕ್ಟರ್ ಡಿಜಿ ಸಾಗರಬಣ ಜಿಲ್ಲಾ ಸಂಚಾಲಕರಾದ ಬಾಲಕೃಷ್ಣ ಉಪಸ್ಥಿತರಿದ್ದರು.